ಕೃಷ್ಣರಾಜಪೇಟೆ ಪಟ್ಟಣದ ಪುರಾಣ ಪ್ರಸಿದ್ಧವಾದ ಶ್ರೀ ಲಕ್ಷ್ಮೀನಾರಾಯಣಸ್ವಾಮಿ ದೇವಾಲಯದ ವಾರ್ಷಿಕೋತ್ಸವದ ಅಂಗವಾಗಿ ಲಕ್ಷ್ಮೀನಾರಾಯಣಸ್ವಾಮಿ ಕಲ್ಯಾಣೋತ್ಸವ ಕಾರ್ಯಕ್ರಮವು ಶ್ರದ್ಧಾ ಭಕ್ತಿಯಿಂದ ನಡೆಯಿತು. ಟಿ ನರಸೀಪುರದ ಗುಂಜಾ ನರಸಿಂಹಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಶ್ರೀ ಶ್ರೀಧರ ಭಟ್ಟ, ಸಾಂಸ್ಕೃತಿಕ ಸಂಘಟಕ ಶ್ರೀ ನಾರಾಯಣಾಚಾರ್ಯ ಹಾಗೂ ಅರಸೀಕೆರೆಯ ಮಾಲೇಕಲ್ ತಿರುಪತಿ ದೇವಾಲಯದ ಪ್ರಧಾನ ಅರ್ಚಕರಾದ ಶ್ರೀನಿವಾಸಾಚಾರ್ಯ ಕಲ್ಯಾಣೋತ್ಸವ ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು. ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಮಹಿಳಾ ಹೋರಾಟಗಾರ್ತಿ ಸಮಾಜ ಸೇವಕಿ ಪರಿಮಳ ನಾಗರಾಜ್ ಶೆಟ್ಟಿ ಮಾತನಾಡಿ, ಇಂದಿನ ಒತ್ತಡ ಜೀವನದಲ್ಲಿ ದೇವರು ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವುದರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿಯು ದೊರೆಯುವ ಜೊತೆಗೆ ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಕೂಡ ಪಡೆಯಬಹುದಾಗಿದೆ. ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿರುವ ದೇವಾಲಯಗಳ ಸಂರಕ್ಷಣೆಯು ನಮ್ಮ ಆದ್ಯ ಕರ್ತವ್ಯವಾಗಿರಬೇಕು. ಶಿಥಿಲವಾಗಿದ್ದ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯವನ್ನು ಹೊಸದಾಗಿ ಭಕ್ತರು ಹಾಗೂ ಮಾಜಿ ಸಚಿವರಾದ ನಾರಾಯಣ ಗೌಡರ ಸಹಕಾರದಿಂದ ಕಲ್ಲಿನಿಂದಲೇ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಿ ಒಂದು ವರ್ಷ ಸಂಪೂರ್ಣವಾದ ಹಿನ್ನೆಲೆಯಲ್ಲಿ ದೇವಾಲಯದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ ಕಲ್ಯಾಣೋತ್ಸವ ನಡೆಸಿ ಶ್ರೀ ಲಕ್ಷ್ಮಿ ಹಾಗೂ ಪದ್ಮಾವತಿ ಅಮ್ಮನವರ ಕಲ್ಯಾಣ ಮಾಡಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಗಿದೆ.
ಅವನು ಪೆಗಸು ಮಾತ್ರನೇ ಎಲ್ಲವನ್ನೂ ನಾಶ ಮಾಡುವಂತಹ ಶಕ್ತಿ ಇರುವಂಥವನಿಗೆ ಯಾವುದೋ ಗದೆಯೋ ಒಂದು ಚಕ್ರವೋ ಒಂದೇನೋ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಸಾಂಕೇತಿಕವಾಗಿರುವಂಥದ್ದು. ಅಂದರೆ ಒಂದು ವಸ್ತು ಪೊಲೀಸರು ಯಾವಾಗಲೂ ಒಂದು ರಿವಾಲ್ವರ್ ಇಟ್ಕೊಂಡಿರ್ತಾನೆ. ಯಾಕೆ ಇಟ್ಕೊಂಡಿರ್ತಾನೋ? ಭಯವನ್ನು ಉತ್ಪತ್ತಿ ಮಾಡಿ.
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. 5,000ಕ್ಕೂ ಹೆಚ್ಚಿನ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿ ಪುನೀತರಾಗಿದ್ದಾರೆ ಎಂದು ಪರಿಮಳ ಹೇಳಿದ್ದರು. ಪ್ರಥಮ ದರ್ಜೆ ಗುತ್ತಿಗೆದಾರ ಡಿಪಿ ಪರಮೇಶ್ವರ್ ದಂಪತಿಗಳು, ಕುವೆಂಪು ಕನ್ನಡ ಬಳಗ ಸೇವಾ ಟ್ರಸ್ಟ್ ಅಧ್ಯಕ್ಷ ಕೆಬಿಸಿ ಮಂಜುನಾಥ್ ದಂಪತಿಗಳು, ಪುರಸಭಾ ಸದಸ್ಯ ಕೆಸಿ ಮಂಜುನಾಥ್ ದಂಪತಿಗಳು, ತಹಶೀಲ್ದಾರ್ ಆದರ್ಶ ಕಸಬಾ ಹೋಬಳಿ ರಾಜಸ್ವ ನಿರೀಕ್ಷಕ ಜ್ಞಾನೇಶ್, ಗ್ರಾಮ ಆಡಳಿತ ಅಧಿಕಾರಿ ಜಗದೀಶ್ ಮೋಹನ್ ಆಚಾರ್ಯ, ತಾಲೂಕು ಬ್ರಹ್ಮಾಂಡ ಮಹಾಸಭಾ ಅಧ್ಯಕ್ಷ ಅರವಿಂದ್ ಕಾರಂತ್, ನಾಗರತ್ನಮ್ಮ ಸಿದ್ದಪ್ಪ ಶೆಟ್ಟಿ, ನಿರ್ಮಲಾ ನಾಗೇಂದ್ರ ಗುಪ್ತಾ, ಸವಿತಾ ರಾಜಶೇಖರ್ ಸೇರಿದಂತೆ ನೂರಾರು ಜನರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ದೇವರಿಗೆ ಒಂದು ಜಸ್ಟ್ ಅದಕ್ಕೆ ಪೂಜೆ ಇಟ್ಟಿದ್ದೀನಿ.
ವೃಭವತೀಂ ಸವಿತರಾಧಿಪತ್ಯೆ ಪಯಸ್ವತೀರಂತಿರಾಶೋ ನೋऽಸ್ತು. ಪ್ರಭಾದಿಶಂ ವಿಷ್ಣುವತ್ಯಾ ಘೋರಾ ಶೇಷಾನ ಬೃಹಸ್ಪತಿರ್ಮಾತ ವಿಶ್ವೋದವಾಯುಸ್ಪಂದೋ ವಾನಾವಾತಾವಿನೋ ಗೃಹ್ಣಂತುಂ ಸ್ವಾಹಾ. ವಿಶ್ವಂಭೋ ದಿವೋ ವರುಣಃ ಪೃಥಿವ್ಯಾ ಸ್ವೇಶಾನ ಜಗತೋ ವಿಷ್ಣುಪತ್ನೀಂ ಸ್ವಾಹಾ.
ಶ್ರೀ ಭೂಸತ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ನೀಳಾಂ ಪ್ರಚೋದಯಾತ್ ಸ್ವಾಹಾ.
च ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ನೀಳಾಂ ಪ್ರಚೋದಯಾತ್ ಸ್ವಾಹಾ.
ಶ್ರೀ ಭೂಸತ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ನೀಳಾಂ ಪ್ರಚೋದಯಾತ್ ಸ್ವಾಹಾ.
ಸತ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ನೀಳಾಂ ಪ್ರಚೋದಯಾತ್ ಸ್ವಾಹಾ.
ಓಂ ವಿಷ್ಣವೇ ಸ್ವಾಹಾ.
ಸ್ವಾಹಾ. ಓಂ ವಿಷ್ಣುವೇ ಸ್ವಾಹಾ.
ಓಂ ಭೂಮೈ ಸ್ವಾಹಾ.
ಓಂ ಪ್ರಿಯೈ ಓಂ ಲೀಲಾಯೈ
ಸ್ವಾಹ. ಓಂ ವೃತ್ಯೈ ಸ್ವಾಹ. ಓಂ ಪವಿತ್ರೇ ಸ್ವಾಹ.
ಓಂ ಪ್ರಮೋದಾಯೈ
ಓಂ ಪ್ರಮೋದಾಯಿನೇ ಸ್ವಾಹ. ಓಂ ಪ್ರಮೋದಾಯಿನೇ ಸ್ವಾಹ. ಓಂ ವೃತ್ಯೇ ಸ್ವಾಹ.
ಓಂ ನೃತ್ಯೈ
ಓಂ ಮಹ್ಯೇ. ಓಂ ಯನ್ಮದಿನೋ ಮದಿವ್ಯಂ ಪರಮಂ ರಾಜ್ಯಂ ವೀರ್ಯಂ ತೇನಾಹಂ ಮದಿವ್ಯೇನ ಪರಮಾನ್ ರಾಜ್ಯೇನ ವೀರ್ಯೇಣ ಮದಿವ್ಯೋಸ್ತಾನೆ ತೇಜಸೇ ಸ್ವಾಶತೆ ಬಲಾಯಾನ್ ರಾಜ್ಯಾಯ ಪ್ರಾಜ್ಞಾನಿ ಮಧುಪರ್ಕೋ ಮಧುಪರ್ಕಃ ಯೋಗೆ ಯೋಗೆ ತಮಸ್ವತ ವಾಜೇ ವಾಜೇ ವಾಮಹೇ ಸಕಾಯಮಿಂದ್ರಮೂತಯೇ ಅಮೃತದಾಪಿತಾನಮಸಿ. ತನ್ನೋ ದೇವೀರವಿಷ್ಟಯಾಪೋ ಭವಂತು ರೀತಯೇ ಸಿಂಹೋ.
ಶ್ರೀಮಾನ್ ಶ್ರೀಧರ ಭಟ್ಟಾಚಾರ್ಯರು ಹಾಗೂ ಪಾಪ ಮಾಲೇಕಲ್ ತಿರುಪತಿ ಅಂತ ಅರ್ಚಕರಾದಂತಹ ಶ್ರೀನಿವಾಸಾಚಾರ್ಯ ಅವರು ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತಾ ಚೆನ್ನಾಗಿ ಮಾಡಿಕೊಟ್ಟು ಚೆನ್ನಾಗಿ.
ಆಗಲಿ ಆಗಲಿ. ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದ ನಮ್ಮ ಭಾವ ಅವರಿಗೆ ಬಹಳ ಸಂತೋಷ, ನಮಗೆ ಬಹಳ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಪರಮಾತ್ಮ ಸೇವೆ ಅಂಥದ್ದು ಎಲ್ಲರಿಗೂ ಲಭ್ಯವಾಗೋದಿಲ್ಲ. ಎಷ್ಟೋ ಜನ ಅಲ್ಲಿ ಹೋಗ್ತಾ ಇದ್ದಾರೆ, ಒಳಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದರೆ ಪುಣ್ಯ ಬೇಕು, ಅದಕ್ಕೆ ಪ್ರಾಪ್ತಿ ಇರಬೇಕು. ಹಾಗಾಗಿ ಆ ಪ್ರಾಪ್ತಿಯನ್ನು ಕರುಣಿಸುವಂತಹವರು ಎಲ್ಲರನ್ನೂ ಅದಕ್ಕೆ ಅರ್ಹರೇ ಆಗಿರ್ತಾರೆ. ಹಾಗಾಗಿ ತಾವು ಸಹ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೇನೆ.
ಸಮರ್ಪಯಾಮಿ. ಹಸ್ತಯೋರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನಂ ಸಮರ್ಪಯಾಮಿ. ಸ್ನಾನಾಂತಮಾಚಮನೀಯಂ ಸಮರ್ಪಯಾಮಿ. ಓಂ ಓಂ ಯನ್ಮದಿನೋ ಮದಿವ್ಯಂ ಪರಮಂ ರಾಜ್ಯಂ ವೀರ್ಯಂ ತೇನಾಹಂ ಮದಿವ್ಯೇನ ಪರಮಾನ್ ರಾಜ್ಯೇನ ವೀರ್ಯೇಣ ಮದಿವ್ಯೋಸ್ತಾನೆ ತೇಜಸೇ ಸ್ವಾಶತೆ ಬಲಾಯಾನ್ ರಾಜ್ಯಾಯ.
ಕಾರಣ ಹಾಗಾಗಿ ಮದುವೆಯನ್ನು ಮಾಡ್ಕೊಳ್ತೇವೆ. ಆದರೆ ಪರಮಾತ್ಮನಿಗೆ ಏನು ಬೇಕಿತ್ತು? ಪರಮಾತ್ಮನಿಗೆ ಅವನು ನಿತ್ಯ ವಿಷಯನಾಗಿರುವಂತಹವನು ಪರಮಾತ್ಮ. ಅವನಿಗೆ ಯಾವ ಅಂಟು ಇಲ್ಲ, ಅವನಿಗೆ ಈ ಭೂಮಿಗೆ ಬರಬೇಕು ಅನ್ನುವಂಥದ್ದು ಇಲ್ಲ, ಭೂಮಿಯಲ್ಲಿ ಇರಬೇಕು ಅನ್ನೋದು ಇಲ್ಲ. ಆದರೆ ಭೂಮಿಗೆ ಯಾಕೆ ಅವತರಿಸ್ತಾನೆ? ನಾವನ್ನ ಹುಟ್ಟುತ್ತೀವಿ ಅಂತ ಹೇಳ್ತೀವಿ, ಆದರೆ ಪರಮಾತ್ಮನ ಅವತರಿಸಿದ್ದಾನೆ ಅಂತ ಹೇಳ್ತೀವಿ. ಹುಟ್ಟಿಗೂ ಅವತರಣೆಗೂ ವ್ಯತ್ಯಾಸ ಉಂಟು. ಹುಟ್ಟು ಅಂತ ಹೇಳಿದ್ರೆ ನಾವೆಲ್ಲ ಹುಟ್ಟುವಂಥದ್ದು ಯಾವುದೋ ಒಂದು ಯೋನಿಗಳಲ್ಲಿ ಹುಟ್ಟುತ್ತೇವೆ. ಆದರೆ ಪರಮಾತ್ಮ ಯಾವುದೇ ಇದ್ರಲ್ಲಿ ಹುಟ್ಟಿದ್ರೂ ಸಹ ಅವನು ಅವತರಿಸಿದ್ದಾನೆ ಅಂತ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಅವತರಣೆ ಅಂದರೆ ಮೇಲಿನಿಂದ ಕೆಳಗೆ ಬರುವಂಥದ್ದು ಅಂತ. ಅವನು ಬಂದರೆ ಏನು ಮಾಡ್ತಾನೆ? ಬಂದು ನಮ್ಮನ್ನೆಲ್ಲ ವಾಪಸ್ ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂತ. ಅಂದರೆ ಈ ರಾಮ ಅವತಾರ ಆಯಿತು. ರಾಮ ಅವತಾರ ಆದರೆ ಏನಾಯಿತು? ರಾಮ ಒಂದಷ್ಟು ವರ್ಷಗಳ ಕಾಲ ಭೂಮಿಯಲ್ಲಿ ವಾಸ ಮಾಡಿ ಭೂಮಿಯಲ್ಲಿ ಹೇಗೆ ನಡ್ಕೋಬೇಕು ಅಂತ ನಮಗೆಲ್ಲ ತಿಳಿಸ್ಕೊಟ್ಟು ತದನಂತರ ಏನು ಮಾಡ್ದ? ಅವನು ವೈಕುಂಠಕ್ಕೆ ಯಾತ್ರೆಯನ್ನು ಮಾಡ್ತಾನೆ, ವೈಕುಂಠಕ್ಕೆ ಹೊರಡ್ತಾನೆ. ಹೊರಡ್ಬೇಕಾದ್ರೆ ನೀವೆಲ್ಲ ಬಂದ್ರೆ ಯಾಕೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನೆಲ್ಲ ವೈಕುಂಠಕ್ಕೆ ಅಂತ ಹೇಳಿದ್ರೆ ಎಲ್ಲರೂ ಹೊರಡ್ತಾರೆ. ಆದರೆ ಆಂಜನೇಯ ಮಾತ್ರ ಬರೋದಿಲ್ಲ. ನಾನು ಬೇಡ, ನಾನು ಎಲ್ಲಿ ರಾಮ ಎತ್ತ ಎತ್ತ ರಘುನಾಥ ಕೀರ್ತನ ತತ್ತ. ಆಗಮಗಳಲ್ಲಿ ಮೂರು ವೈಷ್ಣವ ಆಗಮಗಳುಂಟು. ಅದರೊಳಗೆ ಪಾಂಚರಾತ್ರ, ವೈಖಾನಸ ಹಾಗೂ ತಂತುಸಾರಾಗಮ ಅನ್ನುವಂಥ ವೈಷ್ಣವ ಆಗಮಗಳು. ಅದರೊಳಗೆ ವೈಖಾನಸ ಅನ್ನುವಂಥದ್ದು ತಿರುಪತಿಯಲ್ಲಿ ಪೂಜೆ ಮಾಡುವಂತಹ ವಿಧಾನದಲ್ಲಿ ಪೂಜೆ ಮಾಡುವಂತಹದ್ದು. ಹಾಗಾಗಿ ಇದಕ್ಕೆ ವಿಶೇಷವಾಗಿರುವಂತಹ ಒಂದು ಪ್ರಾಶಸ್ತ್ಯ ಉಂಟು. ಯಾಕೆ ಅಂತ ಹೇಳಿದ್ರೆ ಪರಾರ್ಥ ಹಾಗೂ ಸ್ವಾರ್ಥ ಅನ್ನುವಂಥ ಎರಡು ಪೂಜೆಗಳ ವಿಧಾನಗಳುಂಟು. ಸ್ವಾರ್ಥ ಅಂದರೆ ನಾವು ಮನೇಲಿ ಮಾಡ್ಕೊಳ್ಳುವಂಥದ್ದು ಸ್ವಾರ್ಥ. ಪರಾರ್ಥ ಅಂದರೆ ಎಲ್ಲರಿಗೂ ದೇಶ ಕಾಲ ಎಲ್ಲವೂ ಸಮೃದ್ಧಿಯಾಗಲಿ ಅನ್ನುವಂಥದ್ದು ಮಾಡುವಂಥದ್ದು ಪರಾರ್ಥ. ಹಾಗಾಗಿ ಇದು ವೈಖಾನಸಾಗಮದಲ್ಲಿ ಪರಾರ್ಥ ಪೂಜೆಯನ್ನು ಮಾಡುವಂಥದ್ದು ಲೋಕ ಕಲ್ಯಾಣಾರ್ಥವಾಗಿ ನಡೆದಿರುವಂತಹ ಇವತ್ತಿನ ದಿವಸದ ಈ ಕಲ್ಯಾಣೋತ್ಸವದಿಂದ ಎಲ್ಲವೂ ಮಂಗಳಕರವಾಗಿ ಎಲ್ಲವೂ ಕಲ್ಯಾಣವಾಗಲಿ. ಈ ದೇಶದ ಅಂದರೆ ಈ ಗ್ರಾಮದ ಜನರಿಗೆ ಎಲ್ಲರಿಗೂ ಅವರ ಅಭೀಷ್ಟಗಳು ಅಂದರೆ ಯಾರ್ಯಾರಿಗೆ ಏನೇನು ಪ್ರಾಪ್ತಿಯಾಗಬೇಕು, ಏನೇನು ಬೇಕಾಗಿದೆ, ಅವರಿಗೆ ಬೇಕಾಗಿರೋದನ್ನು ಪರಮಾತ್ಮ ಅನುಗ್ರಹವನ್ನು ಮಾಡಿ ಎಲ್ಲರನ್ನೂ ಸಮೃದ್ಧಿಯಾಗಿ ಇಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಇವತ್ತಿನ ಕಲ್ಯಾಣೋತ್ಸವವನ್ನು ಜರುಗಿಸಲಾಗಿದೆ. ಕಲ್ಯಾಣೋತ್ಸವದ ಸ್ವಾಮಿಗೆ ಷೋಡಶೋಪಚಾರ ಪೂಜೆ ಆಗಿದೆ. ಇವಾಗ ಸ್ವಾಮಿಗೆ ಊಂಜಲ ಸೇವೆ, ಸ್ವಾಮಿ ಸಂತೃಪ್ತಿಯಾಗಿ ಈಗಷ್ಟೇ ಮದುವೆಯಾಗಿ ಬಂದಿದ್ದಾರೆ. ಸ್ವಾಮಿ ಊಂಜಲ್ ಸೇವೆಯಲ್ಲಿ ಕೂಡಿಸಿದ್ದೇವೆ. ಸ್ವಾಮಿಯನ್ನು ಸಂತೃಪ್ತಿ ಪಡಿಸೋದಕ್ಕೆ ಎಲ್ಲರೂ ಊಂಜಲನ್ನು ಆಡಿಸಿ ಸ್ವಾಮಿಗೆ ಸಂತೃಪ್ತಿಯನ್ನು ಮಾಡಿಸುವಂಥದ್ದು. ಹಾಗೂ ಯಾರಾದರೂ ಸಂಗೀತವನ್ನು ಹೇಳುವಂಥವರಿದ್ದರೆ ಸಂಗೀತವನ್ನು ಹೇಳಿ ಸ್ವಾಮಿಗೆ ಮಂಗಳವನ್ನು ಹಾಡೋಣ ಇವತ್ತಿನ ದಿವಸ. ಹರಿ ಓಂ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.